ನಮಸ್ಕಾರ, ನಾನು ಭಾರ್ಗವಿ. ಇವತ್ತು ತೊಗರಿಕಾಯಿ ಮತ್ತು ಬೆಟ್ಟದ ನಲ್ಲಿಕಾಯಿ ಹಾಕಿ ಒಂದು ಸಾರು ಮಾಡ್ತಿದ್ದೀನಿ. ಆ ಸಾರು ಮಾಡೋದಕ್ಕೆ ನಾನು ತೊಗರಿಕಾಯಿನ ಮನೆಯಲ್ಲೇ ತೊಗರಿಕಾಯಿ ಹಾ ಬಿಟ್ಟಿತ್ತು, ಗಿಡ ಇತ್ತು, ಅದರ ತೊಗರಿಕಾಯಿ ಎಲ್ಲ ಬಿಡಿಸ್ಕೋತಿದ್ದೀನಿ. ಅಂದರೆ ಆ ತೊಗರಿಕಾಯಿ ಅವತ್ತೇ ಕಿತ್ತು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅದ್ರ ಸೊಗಡು ನಿಮಗೆ ಘಮ್ ಅಂತ ಎಷ್ಟು ಚೆನ್ನಾಗಿ, ನಾವೇನೇ ಅಡುಗೆ ಮಾಡಿದ್ರೂ ಫ್ರೆಶ್ಶಾಗಿದ್ದರೆ ಇದೆಲ್ಲ ಕಾಳು ಇದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ನಾನು ಒಂದು ಪಾತ್ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೆ ನೋಡಿ, ಇಷ್ಟು ಸಿಕ್ತು. ಮತ್ತು ನಾನಿವಾಗ ಬೆಟ್ಟದ ನಲ್ಲಿಕಾಯಿ, ಅದರಲ್ಲಿ ನಾನು ಗಿಡನ ತೋರಿಸ್ತಾ ಇದ್ದೀನಿ, ಅದು ನಾನೆಲ್ಲ ಬೆಟ್ಟದ ನಲ್ಲಿಕಾಯಿ ಕಿತ್ಕೊಂಡಿದ್ದೆ. ಇವಾಗ ಇಷ್ಟು ನಮಗೆ ತೊಗರಿಕಾಯಿ ಸಿಕ್ತು ನಮ್ಮ ಮನೆದು. ಇದಕ್ಕೆ ತೊಗರಿಕಾಯಿ ಮತ್ತು ಬೆಟ್ಟದ ನಲ್ಲಿಕಾಯಿ ಹಾಕಿ ಸಾರು ಮಾಡೋದಕ್ಕೆ ಏನೇನು ಬೇಕು ಅಂದರೆ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಅಂದರೆ ಅದು ಹಣ್ಣಾಗಿದೆ, ತುಪ್ಪ ತೊಗೊಂಡಿದ್ದೀನಿ, ಅರಿಶಿನ ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನು ಕೊತ್ತಂಬರಿ ಬೀಜ, ಒಂದು ಟೀ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಐದು ಬೆಟ್ಟದ ನಲ್ಲಿಕಾಯಿ. ಇವಾಗ ತೊಗರಿಕಾಯಿನ ಬಿಡಿಸ್ಕೋತೀನಿ. ಇದನ್ನು ನೀಟಾಗಿ ಕಾಳೆಲ್ಲ ಬಿಡಿಸ್ಕೋತೀನಿ. ಇದರಲ್ಲಿ ಇದರಲ್ಲಿ ನಾವು ಏನು ಬೇಕಾದರೂ ಮಾಡ್ಬೋದು. ಹಸಿದು ತೊಗರಿಕಾಯಿನ ಎಲ್ಲ ಬಿಡಿಸಿ ಅದನ್ನು ಉಪ್ಪಿಟ್ಟು ಮಾಡಬಹುದು, ಬಿಸಿಬೇಳೆ ಭಾತಂತೂ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಮಾಡ್ಕೋಬೋದು. ನಾನಿವತ್ತು ಸಾರು ಮಾಡಿ ತೋರಿಸೋಣ ಅಂತ ನಾನು ಸಾರು ಮಾಡ್ತಿದ್ದೀನಿ. ಇದನ್ನು ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಿದ್ರು. ಅವರು ನಮ್ಮ ಇದರಲ್ಲಿ ನಮ್ಮ ದೊಡ್ಡಮ್ಮಂದರು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು. ಹೊಲ ಎಲ್ಲ ಇತ್ತಲ್ಲ, ಹಾಗಾಗಿ ಫ್ರೆಶ್ಶಾಗಿ ನಾನು ಇವತ್ತು ಅದೇ ಎಲ್ಲ ನೆನಪಾಗ್ತಿದೆ. ಸರಿ, ಎಲ್ಲ ಬಿಡಿಸ್ಕೊಂಡೆ ನಾನು. ಇವಾಗ ಇದನ್ನು ಒಂದು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊ. ಇವಾಗ ಕಾಳು ಹಾಕ್ತಿದ್ದೀನಿ. ಕಾಳು ಹಾಕಿಬಿಟ್ಟು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಅದನ್ನು ತುಪ್ಪ ಒಂದು ಸ್ವಲ್ಪ ಹಾಕಿ, ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿ ಕಾಳಲ್ವಾ, ನಿಮಗೆ ತುಪ್ಪ ಆದರೂ ಹಾಕ್ಬೋದು, ಎಣ್ಣೆ ಆದರೂ ಹಾಕ್ಬೋದು, ತೊಂದರೆ ಇಲ್ಲ. ತುಪ್ಪ ಮತ್ತು ಅರಿಶಿನ ಒಂದು ಸ್ವಲ್ಪ ಹಾಕಿ ಇದನ್ನು ಬೇಯಿಸ್ತೀನಿ. ಅಂದರೆ ಕುಕ್ಕರು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ತೀನಿ. ಆವಾಗ ನಿಮಗೆ ಚೆನ್ನಾಗಿ ಬೆಂದಿರುತ್ತೆ.
ಇದನ್ನು ಕುಕ್ಕರ್ ಕೂಗಿಸ್ಕೋತೀನಿ. ನಾನೊಂದು ಐದು ನಲ್ಲಿಕಾಯಿ ತೊಗೊಂಡಿದ್ದೀನಿ, ಅದನ್ನು ಇವಾಗ ತುರ್ಕೋತೀನಿ. ನಲ್ಲಿಕಾಯಿ ಯಾವ್ಯಾವ ಥರ ಉಪಯೋಗಿಸ್ಬೋದು, ಅದರಲ್ಲಿ ಏನು ಅಂಶ ಜಾಸ್ತಿ ಇರುತ್ತೆ, ನಮ್ಮ ಅತ್ತೆ ಮಾತಾಡ್ತಾರೆ.
ಅದರಲ್ಲಿ ಅದರಲ್ಲಿ ರೋ ಸಿ ವಿಟಮಿನ್ ಸಿ ಇರೋದರಿಂದ ರೋಗ ನಿರೋಧಕಕ್ಕಂತೂ ಇದು ಹೇಳಿ ಮಾಡಿದ್ದು.
ಹಾಂ
ಅದರಲ್ಲಿ ಒಣಗಿಸಿ ಉಪಯೋಗಿಸಬಹುದು, ಬೇಯಿಸಿ ಉಪಯೋಗಿಸಬಹುದು, ಹಸಿದು ಉಪಯೋಗಿಸ್ಬಹುದು.
ಹ್ಞೂ ಹ್ಞೂ ಓ ಹಾಂ ಹಾಂ
ಹೇಗೆ ಉಪಯೋಗಿಸಿದ್ರೂ ಅದರಲ್ಲಿರೋ ವಿಟಮಿನ್ನು ಲಾಸ್ ಆಗೋದೇ ಇಲ್ಲ. ಅದೇ ಸ್ಪೆಷಲ್ ಇದರಲ್ಲಿರೋದು.
ಹಾಂ ಅದಕ್ಕೆ ಒಣಗಿಸಿರೋದು ನಮ್ಮ ಮನೇಲಿ ಇಟ್ಕೊಂಡಿರ್ತೀವಿ.
ಹಾಂ ಹಾಂ ಒಣಗಿಸಿ ಕೂಡ ಉಪಯೋಗಿಸ್ತಾ ಇತ್ತು.
ಹ್ಞೂ ಹ್ಞೂ
ಆ ರೀತಿ ಇದಂತೂ ತುಂಬ ಒಳ್ಳೆಯದು. ರೋಗ ನಿರೋಧಕ ಶಕ್ತಿಗೋಸ್ಕರ ಇದನ್ನು ಡೈಲಿ ತಗೊಂಡರೂ ಕೂಡ ತುಂಬಾ ಒಳ್ಳೆಯದು. ನಾನೇನೋ ಡೈಲಿ ತಿಂತೀನಿ ಇದನ್ನು.
ಇಷ್ಟ ಆಯಿತು. ಐದು ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ತೊಗೊಂಡಿರೋದು. ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಅಂದರೆ ವ ಅದು ಹಣ್ಣಾಗಿರೋ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಇವಾಗ ಮೆಣಸಿನ್ಕಾಯಿ ಮತ್ತು ಶುಂಠಿ ಅದನ್ನು ಸಿಪ್ಪೆ ಎಲ್ಲ ಹೊರಗಿಂದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ತುರ್ಕೋತೀನಿ. ಅದು ಶುಂಠಿ ಅದೇ ಇವೆಲ್ಲ ಹಾಕಬೇಕು. ಹಾಕಿದಾಗಲೇ ನಿಮ್ಗೆ ರುಚಿ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗೆ ನಿಮಗೆ ತುಂಬ ಒಳ್ಳೆಯದು ಹೌದು, ಚೆನ್ನಾಗಿರುತ್ತೆ. ಇವಾಗ ಒಂದೆರಡು ಸ್ಪೂನು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ತುಂಬ ಅಂದರೆ ಹಾಕಲೇಬೇಕು, ನಿಮ್ಗೆ ಬೇಡ ನಾವು ಹಸಿ ಕೊಬ್ಬರಿ ಅಂದರೆ ಹಾಕದೇ ಇದ್ದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ನಮ್ಮ ಮನೆಯಲ್ಲಿ ನಾವು ಹಾಕ್ತೀವಿ ಒಂದು ಎರಡು ಟೀ ಸ್ಪೂನ್ ಅಷ್ಟೇ. ಇವಾಗ ಇದನ್ನು ಕೊತ್ತಂಬರಿ ಬೀಜ ಇದನ್ನೇ ನೋಡಿ, ಇಲ್ಲಿ ಕಾಳು ಇಟ್ಟಿದ್ನಲ್ಲ ಅದು ಒಂದು ಮೂರು ಸರ್ತಿ ಅದು ಕೂಗ್ತು. ಇವಾಗ ಅದನ್ನು ಪಕ್ಕಕ್ಕಿಟ್ಟು ಇವಾಗ ಒಂದು ಬಾಣಲೆ ಇಡ್ತಾಯಿದ್ದೀನಿ. ಬಾಣಲೆ ಇಟ್ಟು ಒಂದೇ ಅರ್ಧ ಸ್ಪೂನು ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿಬಿಟ್ಟು ನಾನು ಅದಕ್ಕೆ ಮೆಣಸಿನ್ಕಾಯಿ ಹಾಕ್ತೀನಿ. ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿನಿ, ಅದನ್ನು ಒಂದು ಸ್ವಲ್ಪ ಮುರಿದು ಹಾಕ್ತೀನಿ. ಹಾಗೆ ಹಾಕಿಬಿಟ್ರೆ ಅದು ಸಿಡಿದು ಬಿಡುತ್ತೆ. ಹಾಗಾಗಿ ಮುರಿದು ಹಾಕಿ ಹಾಕಿದ್ರೆ ನೀಟಾಗಿ ಅದು ಬಾ ಬಾಡಿಸ್ಬೇಕು ಅದು ಚೆನ್ನಾಗಿ. ಆವಾಗ ಅಸಿಡಿಟಿ ಆಗಲ್ಲ, ರುಚಿನೂ ಚೆನ್ನಾಗಿರುತ್ತೆ. ಇವಾಗ ಅದು ಸ್ವಲ್ಪ ಆದಮೇಲೆ ನಿಮಗೆ ಮೆಣಸಿನ್ಕಾಯಿ ಆದಮೇಲೆ ನಿಮಗೆ ಕೊತ್ತಂಬರಿ ಜೀರಿಗೆ ಎರಡೂ ಹಾಕ್ತಿದ್ದೀನಿ. ಒಂದು ಅರ್ಧ ಸ್ಪೂನು ಟೀ ಸ್ಪೂನು ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೋತಿದ್ದೀನಿ. ಹುರ್ಕೊಂಡು ಆಮೇಲೆ ಚೆನ್ನಾಗಿ ಹುರಿಬೇಕು, ಅಂದರೆ ಕಮ್ಮಿ ಉರಿನಲ್ಲಿ. ಇವಾಗ ಆ ಏನು ನಾನು ನಲ್ಲಿಕಾಯಿ ತುರ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ಕೊ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಹಾಕ್ತಿದ್ದೀನಿ. ಎಲ್ಲನೂ ಬಾಡಿಸ್ಕೊಳ್ತೀನಿ. ಇದನ್ನೆಲ್ಲ ನಾವು ಇವಾಗ ರುಬ್ಬಬೇಕಾಗತ್ತೆ. ಇವಾಗ ಒಂದೆರಡು ಟೀ ಸ್ಪೂನು ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ, ಶುಂಠಿನೂ ಹಾಕಿದೆ. ಎಲ್ಲದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಕಮ್ಮಿ ಉರಿ ಇಟ್ಕೊಂಡು ನಿಮಗೆ ಬಾಡಿಸ್ಕೋಬೇಕು. ಒಂದು ಆ ಹಸಿ ವಾಸನೆ ಹೋಗಬೇಕು. ಒಂದು ಸ್ವಲ್ಪ ಅರಿಶಿನನೂ ಹಾಕ್ತಾಯಿದ್ದೀನಿ. ಬೇಯಿಸೋಕ್ಕೂ ನಾನು ಕಾಳು ಬೇಯಿಸೋವಾಗಲೂ ನಾನು ಅರಿಶಿನ ಹಾಕಿದ್ದೆ, ಇವಾಗ ಇದಕ್ಕೂ ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಹಾಕಿ ಚೆನ್ನಾಗಿ ಅದನ್ನು ಬಾಡಿಸ್ಕೋತೀನಿ. ಒಂಥರ ಆ ಬಾಡಿಸೋವಾಗಲೇ ನಿಮಗೆ ಎಷ್ಟು ಘಮ್ ಅಂತ ಘಮ ಬರ್ತಿದೆ ಗೊತ್ತಾ, ತುಂಬ ಚೆನ್ನಾಗಿರತ್ತೆ. ಇವಾಗ ಇದನ್ನೆಲ್ಲನೂ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಆಮೇಲೆ ಆ ಕಾಳು ಇತ್ತಲ್ಲ, ಬೆಂದಿತ್ತದು, ಅದನ್ನು ಹಾ ಅದನ್ನೊಂದು ಒಂದು ಎರಡು ಸ್ಪೂನ್ ಹಾಕಿ ರುಬ್ಕೊಳಕ್ಕೆ ಹಾಕ್ಕೊಳ್ತಿದ್ದೀನಿ. ಇದನ್ನೊಂದು ಸ್ವಲ್ಪ ರುಬ್ಕೋತೀನಿ. ಚೆನ್ನಾಗಿ ಮಿಕ್ಸಿಗೆ ಮಾಡಿಕೊಂಡು ರುಬ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ಅದು ರುಬ್ಬಿ ಚೆನ್ನಾಗಿ ರುಬ್ಬಬೇಕು, ಆವಾಗಲೇ ನುಣ್ಣಗಾಗಬೇಕು. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಇವಾಗ ಒಂದು ಪಾತ್ರೆ ಆ ಕಾಳೆಲ್ಲ ಬೇಯಿಸಿದ್ನಲ್ಲ ಅದಕ್ಕೆ ಇದನ್ನು ಹಾಕಬೇಕಾಗತ್ತೆ. ಒಂದು ಪಾತ್ರೆಗೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ್ರೇ ಅದು ಚೆಂದ. ಎಲ್ಲ ಶುಂಠಿ ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ರುಬ್ಕೋಬೇಕು. ಇಲ್ಲಿ ಪಾತ್ರೆಯಲ್ಲಿ ನಾನು ಕಾಳು ಬೇಯಿಸಿ ನೋಡಿ ಚೆನ್ನಾಗಿ ಬೆಂದಿದೆ, ಅದು ಚೆನ್ನಾಗಿ ಬೆಂದಿದೆ. ಇವಾಗ ಇಲ್ಲಿ ರುಬ್ಬಿದ್ದೀನಿ, ನುಣ್ಣಗೆ ರುಬ್ಬಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಏನು ಕಾಳು ಬೇಯಿಸಿರೋದಕ್ಕೆ ಹಾಕಿ ಅದಕ್ಕೆ ಆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಹದ ನೋಡ್ಕೋಬೇಕು ನಾವು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ಅದಕ್ಕೆ ಬೇಕಾದಷ್ಟು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಯೋಕೆ ಬಿಡ್ತೀನಿ. ಅದಕ್ಕೊಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಏಕೆಂದರೆ ಮಸಾಲೆ ಎಲ್ಲ ಹಾಕಿದ್ದೀವಿ ನಾವು ಅದಕ್ಕೆ, ಹಾಗಾಗಿ ಅದನ್ನು ಉಪ್ಪು ಹಾಕಿ ಕುದಿಯೋಕೆ ಬಿಡಬೇಕು. ಅದಕ್ಕೊಂದು ಸ್ವಲ್ಪ ಬೆಲ್ಲ ಅಷ್ಟೇ. ಹಾ ಕೆಲವ್ರು ಹಾಕೋದು ಇಲ್ಲ, ನಾನೊಂಚೂರು ಎಲ್ಲ ಇವಾಗ ಹುಳಿ ಉಪ್ಪು ಖಾರ ಎಲ್ಲ ಇರೋದ್ರಿಂದ ನಿಮ್ಗೊಂಚೂರು ಬೆಲ್ಲ ಸೇರಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂಚೂರು ಬೆಲ್ಲ ಹಾಕಿದೆ. ಹಾಕಿ ಕುದಿಯೋಕೆ ಬಿಟ್ಟೆ. ಪಕ್ಕದಲ್ಲಿ ಒಂದು ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ.
ನಿಮ್ಮ ಇದು ಚೆನ್ನಾಗಿ ಕುದಿಬೇಕು. ನೋಡಿ ಘಮ್ ಅಂತ ಎಷ್ಟು ಚೆನ್ನಾಗಿ ಘಮ ಬರ್ತಿದೆ. ಕುದ್ದಾದಮೇಲೆ ಇಲ್ಲಿ ಒಂದು ಇಂಗು, ಸಾಸಿವೆ, ಕರಿಬೇವು. ನಾನು ಇಂಗು ಎಲ್ಲೂ ಹುರಿಯೋವಾಗಲೂ ಹಾಕಿಲ್ಲ, ನಾನು ಇವಾಗ ಇಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ಬೇಕಾದರೆ ಆವಾಗಲೂ ನೀವೊಂದು ಸ್ವಲ್ಪ ಹಿಂಗೆ ಹಾಕಬಹುದು, ಇಲ್ಲ ಅಂತಿಲ್ಲ. ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಆಯ್ತದು, ಸ್ಟವ್ ಆಫ್ ಮಾಡಿದೆ. ಇವಾಗ ಒಗ್ಗರಣೆ ಹಾಕ್ತೀನಿ, ಇಂಗು ಸಾಸಿವೆ ಒಗ್ಗರಣೆ. ಇದನ್ನು ತಕ್ಷಣ ಮುಚ್ಚಿಡಬೇಕು. ಯಾಕೆ ಮುಚ್ಚಿಡಬೇಕು ಅಂದರೆ ಆ ಘಮ ನಿಮ್ಗೆ ಅಲ್ಲೇ ನಿಲ್ಲತ್ತೆ, ಆ ಒಂದೇ ಒಂದು ಸೆಕೆಂಡ್, ಆಮೇಲೆ ತೆಗಿಬೋದು. ನೀಟಾಗಿ ಮಿಕ್ಸ್ ಮಾಡಿದ್ರೆ ನಿಮಗೆ ಕಾಳು ಮತ್ತು ಹಸಿ ತೊಗರಿ ಕಾಳು ಮತ್ತು ಬೆಟ್ಟದ ನಲ್ಲಿಕಾಯ್ದು ಸಾರು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಇವಾಗ ಈ ಒಂದು ಚಳಿಗಾಲದಲ್ಲಿ ಈ ಥರ ಸಾರುಗಳು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮ್ಮನೆಯಲ್ಲೂ ಈ ಥರ ಒಂದು ಸಾರು ಮಾಡಿಕೊಂಡು ಬೆಟ್ಟದ ನಲ್ಲಿಕಾಯಿ ಉಪಯೋಗಿಸ್ಬೋದು, ಕಾಳು ಉಪಯೋಗಿಸ್ಬೋದು. ನಿಮ್ಮನೆಯಲ್ಲೂ ಈ ಥರ ಮಾಡಿಕೊಂಡು ತಿಂದು ಹೇಗೆ ಬಂತು ಅಂತ ಹೇಳಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬ ಮುಖ್ಯ ನನಗೆ. Thank you.